ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಎಮ್ ಜೆ ಎಜುಕೇಷನ್ ಕನ್ನಡಕ್ಕೆ ಸ್ವಾಗತ. ಸೊ ಇವತ್ತು ನಾವು ಸೆಕೆಂಡ್ ಪಿ ಯು ಸಿ ಹಿಸ್ಟ್ರಿಯಲ್ಲಿ ಬರುವಂಥ ಅಧ್ಯಾಯ ಮೂರು ಸಿಂಧು ನಾಗರಿಕತೆಯ ಐದು ಅಂಕದ ಪ್ರಶ್ನೋತ್ತರ ನಾವು ಇಂದು ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಈ ಐದು ಅಂಕದ ಪ್ರಶ್ನೆ ನಿಮ್ಮ ಎಕ್ಸಾಮ್ನಲ್ಲಿ ಬರುವ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದರ ಸಲುವಾಗಿ ಇವತ್ತು ನಾನು ಇದನ್ನು ಅಧ್ಯಯನ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ವೀಡಿಯೋ ನೋಡಿ. ಸೊ ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ ಮತ್ತು ನಮ್ಮ ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಸ್ವಲ್ಪ ನೋಡ್ತಾ ಇದ್ರಲ್ಲ, ಸಿಂಧು ನಾಗರಿಕತೆಯ ಈ ಥರ ಪೀಠಿಕೆ ಇರುವಂಥದ್ದು. ಸೊ ಇದರಲ್ಲಿ ನಿಮಗೆ ಬರುವಂಥದ್ದು ಯಾವುದಂದ್ರೆ, ಸೊ ಸಿಂಧು ನಾಗರಿಕತೆಯ ಪ್ರಮುಖ ಲಕ್ಷಣಗಳು ಅಂತ ಇರುತ್ತೆ. ಸೊ ಇದು ಐದು ಅಂಕದ ಪ್ರಶ್ನೆ ಕೇಳ್ಬೋದು ಸ್ನೇಹಿತರೆ. ಸೊ ತುಂಬಾ ಚಾನ್ಸಸ್ ಇದೆ ಕೇಳುವಂಥದ್ದು. ಸರಿಯಾಗಿ ಇದು ಅಧ್ಯಯನ ಮಾಡಿ. ಸೊ ನಾನು ಕೂಡ ಒಂದು ಸಲ ನಿಮಗೆ ವಿವರಣೆ ನೀಡುತ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಪ್ರಮುಖ ಲಕ್ಷಣಗಳು ನೋಡೋದಾದರೆ, ಸೊ ಮಸ್ಟ್ ಫಸ್ಟ್ಗೆ ಪೀಠಿಕೆಯನ್ನು ನೋಡ್ಕೊಳ್ಳೋಣ. ಸೊ ಪೀಠಿಕೆ ನೋಡೋದಾದರೆ, ಸಿಂಧು ನಾಗರಿಕತೆಯು ಪ್ರಪಂಚದ ಪ್ರಾಚೀನ ನಾಗರಿಕತೆ ಒಂದಾಗಿದೆ. ಅಂದರೆ ಸಿಂಧು ನಾಗರಿಕತೆಯು ಪ್ರಪಂಚದಲ್ಲಿ ಒಂದು ನಾಗರಿಕತೆಯಲ್ಲಿ ಒಂದಾಗಿದೆ ಅಂತ ನೋಡ್ಕೊಳ್ಬೋದು. ಇದೇ ಹಿಂದ್ ಇದು ಇದು ಈಜಿಪ್ಟ್, ಮೆಸೊಪೋಟಮಿಯಾ ಮತ್ತು ಚೀನಾ ನಾಗರಿಕತೆಯ ಸಮಕಾಲೀನ ನಾಗರಿಕತೆಯಾಗಿದೆ. ಅಂದರೆ ಈಜಿಪ್ಟ್ ಮತ್ತು ಮೆಸೊಪೋಟಮಿಯಾ ಮತ್ತು ಚೀನಾ ನಾಗರಿಕತೆಯ ಸಮಕಾಲೀನ ಅಂದರೆ ಒಂದೇ ಸಮಯದಲ್ಲಿ ಇರುವ ಇದ್ದಂಥ ಸಿಂಧು ನಾಗರಿಕತೆಯು ಕೂಡ ಒಂದಾಗಿದೆ. ಅಂದರೆ ಇದರ ಪತ್ತೆ ಹೇಗೈತೆ ಅಂತ ನೋಡೋದಾದರೆ, ಹದಿನೆಂಟುನೂರ ಐವತ್ತಾರರಲ್ಲಿ ಸಿಂಧ್ನಲ್ಲಿ, ಇವಾಗ ಸಿಂಧ್ ಅಂದರೆ ಅದು ಪಾಕಿಸ್ತಾನಲ್ಲಿ ಬರುವಂಥದ್ದು ಪ್ರೆಸೆಂಟಾಗಿ, ರೈಲು ಮಾರ್ಗ ಹಾಕುವಾಗ ಕೆಲವು ಮುದ್ರೆಗಳು ಮತ್ತು ಸುಟ್ಟ ಇಟ್ಟಿಗೆಗಳು ಪತ್ತೆಯಾದವು. ಅಂದರೆ ರೈಲು ಮಾರ್ಗ ಬ್ರಿಟಿಷರ ಸಮಯದಲ್ಲಿ ಹದಿನೆಂಟುನೂರ ಐವತ್ತಾರರಲ್ಲಿ ಏನಾಗಿತ್ತಂದ್ರೆ ಸಿಂಧ್ನಲ್ಲಿ ರೈಲು ಮಾರ್ಗಗಳು ಹಾಕ್ತಾಯಿದ್ರು. ಸೊ ಕೆಲವು ಮುದ್ರೆಗಳು ಮತ್ತು ಸುಟ್ಟ ಇಟ್ಟಿಗೆಗಳು ಪತ್ತೆಯಾದವು. ಎಲ್ಲಂದರೆ ಅಲ್ಲಿ ಸಿಂಧ್ ಪ್ರಾಂತ್ಯದಲ್ಲಿ. ಸೊ ಪುನಃ ಹದಿನೆಂಟುನೂರ ಅರವತ್ತೆರಡರಲ್ಲಿ ಜನರಲ್ ಕ್ಯಾನಿಂಗ್ಹ್ಯಾಮ್ ಮತ್ತು ಕೆಲವು ಮುದ್ರಿತಗಳನ್ನು ಕಂಡುಹಿಡಿದನು. ಅಂದರೆ ಹದಿನೆಂಟುನೂರ ಅರವತ್ತೆರಡರಲ್ಲಿ ಮತ್ತೆ ಜನರಲ್ ಕನ್ನಿಂಗ್ಹ್ಯಾಮ್ ಮತ್ತು ಕೆಲವು ಮುದ್ರೆಗಳನ್ನು ಕಂಡು ಹಿಡಿದನು. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಲಾರ್ಡ್ ಕರ್ಜನ್ ಭಾರತೀಯ ಪುರಾತತ್ವ ಇಲಾಖೆಯನ್ನು ಸ್ಥಾಪಿಸಿದರು. ಅಂದರೆ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಲಾರ್ಡ್ ಕರ್ಜನ್ ಅವರು ಭಾರತೀಯದಲ್ಲಿ ಒಂದು ಪುರಾತತ್ವ ಇಲಾಖೆಯನ್ನು ಸ್ಥಾಪಿಸಿದನು. ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತರ ದಶಕದಲ್ಲಿ ಪುರಾತತ್ವ ಇಲಾಖೆಗೆ ಆಗಿದ್ದ ಮಹಾನಿರ್ದೇಶಕರಾದ ಸರ್ ಜಾನ್ ಮಾರ್ಷಲ್ ಮತ್ತು ಅವರ ಸಹೋದ್ಯೋಗಿಗಳನ್ನು ಹೊಸದೊಂದು ನಾಗರಿಕತೆಯನ್ನು ಕಂಡುಹಿಡಿದರು. ಇದೇ ಸಿಂಧು ನಾಗರಿಕತೆಯಾಗಿದೆ. ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತರ ದಶಕದಲ್ಲಿ ಪುರಾತನ ಇಲಾಖೆಯ ಆಗಿನ ಮಹಾನಿರ್ದೇಶಕರಾದ ಸರ್ ಜಾನ್ ಮಾರ್ಷಲ್ ಅವರು ಸಹೋದ್ಯೋಗಿಗಳಿಗೆ ಹೊಸ ನಾಗರಿಕತೆಯನ್ನು ಕಂಡುಹಿಡಿದ ಅದೇ ಸಿಂಧು ನಾಗರಿಕತೆಯಾಗಿದೆ. ಸೊ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ಆರ್ ಬಿ ದಯಾರಾಮ್ ಸಹಾನಿ ಅವರು ಈಗಿನ ಪಾಕಿಸ್ತಾನದಲ್ಲಿರುವ ಪಶ್ಚಿಮ ಪಂಜಾಬಿನಲ್ಲಿ ಮಾಂಟಿ ಗೋಮರಿ ಜಿಲ್ಲೆಯಲ್ಲಿ ಹರಪ್ಪ ನಿವಾಸವನ್ನು ಕಂಡುಹಿಡಿದರು. ಯಾರಂದರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ದಯಾರಾಮ್ ಸುಮ ಸಹಾನಿ ಅವರು ಈ ಹರಪ್ಪ ನಿವಾಸನವನ್ನು ಕಂಡು ಹಿಡಿದರು. ಇದೇ ರಾವಿ ನದಿಯ ತೀರದಲ್ಲಿದೆ. ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ doctor R D Banerjee Sindh ಪ್ರಾಂತ್ಯದ ಲಾರ್ಕನ್ ಜಿಲ್ಲೆಯಲ್ಲಿ ಉತ್ಖನನ ಕೈಗೊಂಡ ಮೆಹುಂಜೋದಾರವನ್ನು ಕಂಡುಹಿಡಿದರು. ಸಿಂಧ್ ಭಾಷೆಯನ್ನು ಮೆಹುಂಜೋದಾರ ಅಂದರೆ ಸಿಂಧ್ ಭಾಷೆಯಲ್ಲಿ ಇದು ಏನಂದ್ರೆ ಅರ್ಥ ಸಿಗುತ್ತದೆ ಅಂದರೆ ಮಡಿದವರ ದಿಬ್ಬ ಅಂತ ಇದರ ಅರ್ಥ ನಿಮಗೆ ಸಿಗುವಂಥದ್ದು.
ಕಳೆದ ಶತಮಾನದಲ್ಲಿ ಹಲವಾರು ನಿವಾಸಗಳನ್ನು ಉತ್ಖನನಗಳನ್ನು ನಡೆದು ಸಿಂಧು ನಾಗರಿಕತೆಯ ಬಗ್ಗೆ ಬಹಳಷ್ಟು ಮಾಹಿತಿ ಬಹಿರಂಗವಾಗಿ ಉಪಖಂಡ ವಿಭಜನೆಯೊಂದಿಗೆ ಅನೇಕ ನಿವಾಸಿಗಳನ್ನು ಈಗ ಪಾಕಿಸ್ತಾನದಲ್ಲಿ ಆಲ್ಮೋಸ್ಟ್ ನಿಮಗೆ ಸಿಂಧು ನಾಗರಿಕತೆಯನ್ನು ಪಾಕಿಸ್ತಾನದಲ್ಲಿ ಕಂಡು ಬರುವಂಥದ್ದು. ಸೊ ಇಲ್ಲಿ ನಿಮಗೆ ಪ್ರಮುಖ ನಿದರ್ಶನಗಳು ಇವಾಗಿನ ಪ್ರೆಸೆಂಟ್ ಎಲ್ಲಿದೆ ಅಂತ ಮತ್ತು ಯಾವ್ದಾದ್ರು ಪ್ರಾಕ್ತನ ತಜ್ಞರು ಯಾರು ಅಂತ ಎಲ್ಲ ನೀವು ನೋಡ್ಕೊಳ್ಬೋದು. ಇದನ್ನು ಸರಿಯಾಗಿ ಅಧ್ಯಯನ ಮಾಡಿಕೊಳ್ಳಿ. ಮತ್ತು ಇಲ್ಲಿ ಕೆಳಗಡೆ ನೋಡ್ಬೋದು ಮ್ಯಾಪ್ನೂ ಕೂಡ ನಿಮಗೆ ಇರುವಂಥದ್ದು. ಇದು ನಿಮಗೆ ನಮ್ಮ ಈ ಕಡೆ ನೋಡ್ಬೋದು, ಇದು ಗುಜರಾತ್ ಮತ್ತು ರಾಜಸ್ಥಾನ್ ಮತ್ತು ಪಂಜಾಬ್ ಭಾಗದಲ್ಲಿ ನಮ್ಮ ಭಾರತದಲ್ಲಿ ಕಂಡುಬರುವಂಥದ್ದು. ಮತ್ತು ಈ ಕಡೆ ಪಾಕಿಸ್ತಾನ್ ಸಿಂಧ್ ಪ್ರಾಂತ್ಯದಲ್ಲಿ ನಿಮಗೆ ಈ ಥರ ಇರುವಂಥದ್ದು. ಇದು ನೋಡ್ಕೊಳ್ಬೋದು. ಇದನ್ನು ಕೂಡ ಸರಿಯಾಗಿ ಅಧ್ಯಯನ ಮಾಡ್ಕೊಳ್ಳಿ. ಇದನ್ನು ಕೂಡ ನಿಮಗೆ ಮ್ಯಾಪ್ನಲ್ಲೂ ಕೂಡ ಬರುವಂಥದ್ದು. ಇವಾಗ ನೋಡೋದಾದರೆ ಸಿಂಧು ನಾಗರಿಕತೆಯ ಹಂತ ಮತ್ತು ಸಮೆನೇರಿಯ ಅನ್ ನಾಗರಿಕತೆಯ ಮುದ್ರೆಗಳ ನಡುವೆ ಹೋಲಿಕೆಯಾಗಿದೆ ಎಂದು ಸರ್ ಜಾನ್ ಮಾರ್ಷಲ್ ಅವರು ಮತ್ತು ಡಾಕ್ಟರ್ ಮ್ಯಾಖೇರಿರಂತಹ ವಿದ್ವಾಂಸರು ಸಿಂಧು ನಾಗರಿಕತೆಯನ್ನು ಸಾಶಪ್ಪು ಮೂರು ಸಾವಿರಕ್ಕೆ ಸೇರಿದೆ ಎಂಬ ಅಭಿಪ್ರಾಯ ಪಡುತ್ತಾರೆ. ಸಿಂಧು ನಾಗರಿಕತೆಯು ವಿಸ್ತೀರ್ಣ ಪಶ್ಚಿಮದಲ್ಲಿ ಪಂಜಾಬ್ನಿಂದ ಇಂದಿನ ಪಾಕಿಸ್ತಾನ್, ಪೂರ್ವದಲ್ಲಿ ಉತ್ತರ ಪ್ರದೇಶವರೆಗೂ ಮತ್ತು ಉತ್ತರದಲ್ಲಿ ಜಮ್ಮುವಿನಿಂದ ದಕ್ಷಿಣದ ನರ್ಮದಾ ನದಿವರೆಗೂ ಚಾಚಿತ್ತು. ಈ ನಾಗರಿಕತೆಯು ಜನರ ಜನಾಂಗ ಬಗ್ಗೆ ಇತಿಹಾಸಕಾರ ಬೇರೆ ಬೇರೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಅಸ್ಥಿ ಪಂಜರ ಮತ್ತು ತಲೆಬುರುಡಿ ಆಧಾರ ಮೇಲೆ ಸಿಂಧು ಜನರ ಪ್ರೋಟೋ ಆಸ್ಟ್ರಲೈಡ್ ಮತ್ತು ಮೆಡಿಟೇರಿಯನ್, ಮಂಗೋಲಿಯನ್ ಮತ್ತು ಅಲ್ಪೈನ್ಸ್ ಕುಲಕ್ಕೆ ಸೇರಿದೆ ಎಂದು ನಂಬಲಾಗಿದೆ ಇಲ್ಲಿನ ಜನಗಳು. ಸೊ ಇದು ನಿಮಗೆ ಸಿಂಧು ನಾಗರಿಕತೆಯಲ್ಲಿ ಪೀಠಿಕೆ ಬರಿಬೇಕು, ಸ್ವಲ್ಪ ಇದರಲ್ಲಿ ಎಲ್ಲ ತೆಕ್ಕೊಂಡು ಪೀಠಿಕೆ ಮಾಡ್ಕೊಳ್ಳಿ. ಸೊ ಪ್ರಮುಖ ಲಕ್ಷಣಗಳು ಅಂದರೆ ನಿಮಗೆ ಈ ಥರ ಬರುವಂಥದ್ದು. ಸೊ ಪ್ರಮುಖ ಲಕ್ಷಣ ಅಂದರೆ ನೀವು ಐದು ಅಂಕದಲ್ಲಿ ಪೀಠಿಕೆ ಅದು ಈ ಮೇಲಿಂದ ಬರಿಬೇಕು. ಆಮೇಲೆ ಪ್ರಮುಖ ಲಕ್ಷಣ ಅಂದರೆ ನಿಮಗೆ ಪಾಯಿಂಟ್ ಪಾಯಿಂಟ್ ಹಾಕಿ ನಿಮಗೆ ಬರಿಬೇಕಾಗುತ್ತೆ. ಸೊ ಇಲ್ಲಿ ಪ್ರಮುಖ ಲಕ್ಷಣಗಳು ಅಂತ ನೀವು ಹಾಕಿ ಆಮೇಲೆ ನಗರ ಯೋಜನೆ ಅಂತ ಒಂದು ಪಾಯಿಂಟ್ ಹಾಕಿ. ಸೊ ನಗರ ನಗರ ಯೋಜನೆ ಬಗ್ಗೆ ನಾವಿವಾಗ ಚರ್ಚೆ ನೀಡೋಣ. ಸೊ ನಗರ ಯೋಜನೆಯು ಸಿಂಧು ನಾಗರಿಕತೆ ವಿಶಿಷ್ಟ ಲಕ್ಷಣವಾಗಿದೆ. ನಗರಕ್ಕೆ ಫೇಮಸ್ ಆಗಿರುವಂಥ ಇದು ನಾಗರಿಕತೆ ಆಗಿದೆ. ನಗರ ಯೋಜನೆ ಬಗ್ಗೆನೇ ಸಿಂಧು ನಾಗರಿಕತೆ ವಿಶಿಷ್ಟ ಲಕ್ಷಣವಾಗಿದ್ದು, ಅವರ ನಗರ ಯೋಜನೆ ಅವರು ಅತ್ಯಂತ ಉಚ್ಚ ನಾಗರಿಕತೆ ಮತ್ತು ಅಭಿವೃದ್ಧಿ ಹೊಂದಿತ್ತು. ಜೀವನವನ್ನು ನಡೆಸೋ ನಡೆಸುತ್ತಾರೆಂಬುದನ್ನು ಸಾಬೀತುಪಡಿಸುತ್ತಿದ್ದ ಸಿಂಧು ಜನರು ವೈಜ್ಞಾನಿಕ ಒಳಚರಂಡಿ ವ್ಯವಸ್ಥೆಯನ್ನು ಕೂಡ ಹೊಂದಿದ್ದರು. ಯೋಜನಾಬದ್ಧ ನಗರಗಳನ್ನು ನಿರ್ಮಿಸುವುದರಲ್ಲಿ ಮೊದಲಿಗರು. ಸಿಂಧು ನಗ ಸಿಂಧು ನಗರಗಳನ್ನು ಏಕರೂಪದ ಯೋಜನೆ ಮೇಲೆ ನಿರ್ಮಿಸಲಾಗಿತ್ತು. ನಗರ ಯೋಜನೆ ಸ್ವರೂಪ ಆಚಾರಕರವಾಗಿ ಕೆಲವು ನಗರಗಳು ಪಶ್ಚಿಮಕ್ಕೆ ಎತ್ತರ ಪೀಠ ಮೇಲೆ ನಿರ್ಮಿತವಾದ ಪುರದುರ್ಗ ಹೊಂದಿದವು. ಪೂರ್ವಕ್ಕೆ ಜನವಸತಿ ಪ್ರದೇಶ, ಅವೆರಡು ಸುತ್ತಲೂ ಇಟ್ಟಿಗೆ ಬೃಹತ್ ಗೋಡೆಯಿಂದ ಪುರದುರ್ಗವಿಲ್ಲದೆ ನಗರ ಮತ್ತು ಎತ್ತರ ದಿಣ್ಣೆ ಮೇಲೆ ಕಂಡು ಬಂದಿದ್ದವು. ನಗರ ಯೋಜನೆ ನೋಡೋದಾದರೆ ಈ ಥರ ಇರುವಂಥದ್ದು. ನಗರ ಯೋಜನೆ ಸಿಂಧು ನಾಗರಿಕತೆ ಒಂದು ವಿಶಿಷ್ಟವಾದದ್ದು. ಅದರಲ್ಲಿ ನಿಮಗೆ ನೋಡೋದಾದರೆ ಅವರ ನಗರ ಯೋಜನೆಯು ಅವರು ಅತ್ಯಂತ ಉಚ್ಚ ನಾಗರಿಕತೆ ಎಂದು ಅಭಿವೃದ್ಧಿ ಹೊಂದಿದ ಜೀವನ ನಡೆಸುತ್ತಿದ್ದರು.
ಸಿಂಧು ಜನರು ವೈಜ್ಞಾನಿಕವಾಗಿ ಅಂದರೆ ಸಿಂಧು ಜನರು ಒಳಚರಂಡಿ, ಇವಾಗ ನಾವು ನೋಡ್ತೀವಲ್ಲ ನಾಳೆಗಳು ಕಾಣಿಸುವಂಥದ್ದು ಒಳಚರಂಡಿ ವ್ಯವಸ್ಥೆಯನ್ನು ಕೂಡ ಯೋಜನಾಬದ್ಧವಾಗಿ ನಗರದಲ್ಲಿ ನಿರ್ಮಿಸಿದರು. ಆವಾಗಿನಿಂದಲೇ ಇದು ಕಂಡುಬರುತ್ತದೆ. ಮತ್ತು ಸಿಂಧು ನಗರವು ಏಕರೂಪ ಯೋಜನೆ ಮೇಲೆ ನಿರ್ಮಿಸಲಾಗಿತ್ತು, ಅಂದರೆ ಏಕರೂಪ ಯೋಜನೆ ಮೇಲೆ ನಿರ್ಮಿಸಲಾಗಿತ್ತು. ನಗರ ಯೋಜನೆ ಸ್ವರೂಪ ಆಚರಕವಾಗಿತ್ತು. ಕೆಲವು ನಗರಗಳು ಪಶ್ಚಿಮಕ್ಕೆ ಎತ್ತರ, ಅಂದರೆ ಕೆಲವು ನಗರಗಳು ಪಶ್ಚಿಮಕ್ಕೆ ಎತ್ತರ ಇದ್ದವು, ಪೀಠದ ಮೇಲೆ ನಿರ್ಮಿತ ಮತ್ತು ಪುರದುರ್ಗ ಹೊಂದಿದ್ದವು. ಪೂರ್ವ ಪೂರ್ವಕ್ಕೆ ಅಂದರೆ ಜನವಸತಿ ಪ್ರದೇಶವಿದ್ದವು. ಅವೆರಡು ಸುತ್ತಲೂ ಇಟ್ಟಿಗೆ ಬೃಹತ್ ಗೋಡೆಯಿಂದ ಪುರದುರ್ಗವಿಲ್ಲದ ನಗರವನ್ನು ಎತ್ತರ ದಿನ್ನೆ ಮೇಲೆ ಕಂಡು ಬಂದಿದ್ದವು. ಇದು ನಿಮಗೆ ನಗರ ಯೋಜನೆ ಆಗಿದೆ. ಬೀದಿಗಳು ನೋಡೋದಾದರೆ ಬೀದಿಗಳು ನೇರವಾಗಿದ್ದವು, ಅಂದರೆ ಸ್ಟ್ರೇಟ್ ಆಗಿದ್ದವು. ಬೀದಿಗಳು ನೇರವಾಗಿದ್ದವು, ಒಂದನ್ನೊಂದು ಲಂಬವಾಗಿತ್ತು, ವಿಭಜಿಸಿತು, ಫುಲ್ ಸ್ಟ್ರೇಟ್ ಆಗಿರುವಂಥದ್ದು. ಅವು ಹದಿಮೂರರಿಂದ ಮೂವತ್ತ್ನಾಲ್ಕು ಅಡಿ ಅಗಲವಾಗಿದ್ದವು, ಅಂದರೆ ಹದಿಮೂರರಿಂದ ಮೂವತ್ತ್ನಾಲ್ಕು ಅಡಿ ಅಗಲವಾಗಿದ್ದವು ಎಂದು ಸಾಲಾಗಿದೆ. ನಗರದ ರಸ್ತೆಗಳು ಮತ್ತು ಬೀದಿಗಳು ನಗರಗಳು ಆಯತಾಕಾರದ ಬಡಾವಣೆಯಾಗಿದ್ದವು. ಅಂದರೆ ನಗರದ ರಸ್ತೆ ಮತ್ತು ಬೀದಿಗಳು ಆಯತಾಕಾರದಲ್ಲಿ ಕಂಡುಬರುತ್ತಿದ್ದವು. ಪ್ರಾಕ್ತನ ತಜ್ಞರು ನಿರ್ದಿಷ್ಟ ಅಂತರಗಳಲ್ಲಿ ದೀಪದ ಕಂಬವನ್ನು ಪತ್ತೆ ಹಚ್ಚಿದರು. ಅಂದರೆ ದೀಪದ ಕಂಬಗಳು ಕೂಡ ನಾವು ತಜ್ಞರು ನಮಗೆ ಪತ್ತೆ ಹಚ್ಚಿಸಿದ್ದಾರೆ. ಅಂದರೆ ದೀಪದ ಕಂಬಗಳು ಅಲ್ಲಿ ಆ ನಗರದಲ್ಲಿ ಕಂಡು ಬಂದವು ಆಗಿನ ಸಮಯದಲ್ಲಿ. ಇಂದು ಬೀದಿ ದೀಪಗಳು ಇದ್ದವೆಂದು ಸೂಚಿಸುತ್ತದೆ. ಮತ್ತು ರಸ್ತೆಯ ಬದಿಯಲ್ಲಿ ಕಸದ ತೊಟ್ಟೆಗಳು ಇಡಲಾಗಿತ್ತು. ಕಸದ ತೊಟ್ಟೆಗಳು ಕೂಡ ಈ ನಗರ ನಾಗರಿಕತೆಯಲ್ಲಿ ನಿಮಗೆ ಕಂಡು ಬರ್ತಿದ್ದವು. ಮತ್ತು ಬೀದಿ ದೀಪದಲ್ಲಿ ಪ್ರೆಸೆಂಟಾಗಿ ನಾವು ಯೂಸ್ ಮಾಡ್ತೀವಲ್ಲ ಅದೇ ಥರ ಇರುವಂಥದ್ದು ಅವು ಒಂದು ಉತ್ತಮ ನಾಗರಿಕತೆ ಎಂದು ಸಾಬೀತುಪಡಿಸಿತ್ತು. ಅಂದರೆ ಕಸದ ತೊಟ್ಟೆಗಳು ಇದ್ದವು, ಮತ್ತು ದೀಪದ ಕಂಬಗಳು ಇದ್ದವು, ಮತ್ತು ಒಂದು ಸ್ಟ್ರೇಟ್ ಆಗಿರುವಂಥ ರೋಡುಗಳು ಕೂಡ ಇದ್ದವು. ಇವಾಗ ಸಿಟಿಯಲ್ಲಿ ಇರುತ್ತವಲ್ಲ ಅದೇ ಥರ ಇರುವಂಥದ್ದು. ಮತ್ತು ಈಗ ಒಳಚರಂಡಿ ವ್ಯವಸ್ಥೆ ಥರ್ಡ್ ಪಾಯಿಂಟ್ ಇದೆ. ಸೊ ನಗರಗಳಲ್ಲಿ ಒದಗಿಸಲ್ಪಟ್ಟ ಅತ್ಯಂತ ಮುಚ್ಚಿದ ಒಳಚರಂಡಿ ವ್ಯವಸ್ಥೆ ಈ ನಾಗರಿಕತೆಯಲ್ಲಿ ಅಸಾಧಾರಣ ಲಕ್ಷಣಗಳಲ್ಲಿ ಒಂದಾಗಿದೆ. ಪ್ರತಿ ಮನೆಗೆ ತನ್ನದೇ ಆದ ಒಳಚರಂಡಿ ಮತ್ತು ಇಂಗು ಗುಂಡೆ ಇದ್ದು ಅವುಗಳನ್ನು ಸಾರ್ವಜನಿಕ ಒಳಚರಂಡಿಗೆ ಸಂಪರ್ಕಿಸಲಾಗಿತ್ತು. ಇಟಗಿಯಿಂದ ಮಾಡಿದ ಕಾಲುವೆಗಳು ಪ್ರತಿ ರಸ್ತೆಯೊಂದಕ್ಕೂ ಸಾಗಿದವು. ಅವುಗಳು ಮುಚ್ಚಿದ್ದು ಅಲ್ಲಲ್ಲಿ ಸ್ವಚ್ಛಗೊಳಿಸುವ ಮತ್ತು ಮುಕ್ತಗೊಳಿಸುವ ಸಲುವಾಗಿ ಮಾನವ ಇರಲು ರಂಧ್ರಗಳಿದ್ದವು. ಹೆಚ್ಚುವರಿ ನೀರನ್ನು ಕೊಂಡೊಯ್ಯಲು ನಗರ ಹೊರವಲಯದ ಕಲ್ಲಿನಿಂದ ಮುಚ್ಚಿದ ದೊಡ್ಡ ಇಟ್ಟಿಗೆಯನ್ನು ಕಾವಲೆಯನ್ನು ನಿರ್ಮಿಸಿದರು. ಹೀಗೆ ಸಿಂಧು ಜನರು ಪರಿಪೂರ್ಣ ಒಳಚರಂಡಿ ವ್ಯವಸ್ಥೆಯನ್ನು ಹೊಂದಿದ್ದರು. ಬೇರೆ ಯಾವುದೇ ಸಮಕಾಲೀನ ನಾಗರಿಕತೆಯು ಸ್ವಚ್ಛತೆಗೆ ಇಷ್ಟೊಂದು ಗಮನ ಹರಿಸಲಿಲ್ಲ. ಅಂದರೆ ಇದೊಂದು ಪಾಯಿಂಟ್ ನೋಡಿ ನೋಡೋದಾದರೆ ಒಳಚರಂಡಿ ವ್ಯವಸ್ಥೆ ಇದು ಮೂರನೇ ಪಾಯಿಂಟ್ ಆಗಿರುವಂಥದ್ದು. ಸೊ ಇದರಲ್ಲಿ ನಿಮಗೆ ಏನಂದರೆ ನಗರಗಳಲ್ಲಿ ಒಂದು ಅತ್ಯುತ್ತಮ ಮುಚ್ಚಿದ ಒಳಚರಂಡಿ ವ್ಯವಸ್ಥೆ ಕೂಡ ಇದ್ದವು, ನಾಲೆಗಳು ಇದ್ದವು. ಅಸಾಧಾರಣ ಲಕ್ಷಣ ಒಂದಾಗಿದೆ. ಪ್ರತಿ ಮನೆಗೆ ತನ್ನದೇ ಆದ ಒಳಚರಂಡಿ ಇದ್ವು ಅಂತ. ಮತ್ತು ಇಂಗು ಅಂದರೆ ಇಂಗು ಅಂದರೆ ಈಗ ನಿಮಗೇನು ಗೊತ್ತಿದೆಲ್ಲ, ಸೊ ಅವುಗಳು ಕೂಡ ಇದ್ದವು. ಸಾರ್ವಜನಿಕ ಒಳಚರಂಡಿ ಸಂಪರ್ಕಿಸಲಾಗಿತ್ತು. ಅಂದರೆ ಸಾರ್ವಜನಿಕ ಒಳಚರಂಡಿ ಕೂಡ ನಿಮಗೆ ಇದ್ದಿತ್ತು. ಇಟಗಿಂದ ಮಾಡಿದ ಕಾಲುವೆಗಳು ಪ್ರತಿ ರಸ್ತೆಗೆ, ನಾಲೆಗಳು ಕೂಡ ಇಟಗಿಂದ ಮಾಡಿದ್ರು ಅಂತ, ಗಲ್ಲಿ ಗಲ್ಲಿ ಮಾಡಿದ್ರು ಅಂತ. ಸೊ ಅವುಗಳು ಮುಚ್ಚಿದ್ದ ಅಲ್ಲಲ್ಲಿ ಸ್ಪಷ್ಟಗೊಳಿಸಿ ಮತ್ತು ಮುಕ್ತಗೊಳಿಸುವ ಸಲುವಾಗಿ ಮಾನವರಿಸಿ ರಂಧ್ರಗಳಿಸಿದವು. ಹೆಚ್ಚುವರಿ ನೀರನ್ನು ಕೊಂಡೊಯ್ಯಲು ನಗರದ ಹೊರವಲಯದಲ್ಲಿ ಕಲ್ಲಿನಿಂದ ಮುಚ್ಚಿದ ದೊಡ್ಡ ಇಟ್ಟಿಗೆ ಕಾಲುವೆಯನ್ನು ನಿರ್ಮಿಸಲಾಗಿತ್ತು. ಅಂದರೆ ಹೊರ ಊರ ಹೊರಗೆ ಒಂದು ನಿಮಗೆ ನೀರು ಸೇವಿಂಗ್ ಮಾಡೋ ಸಲುವಾಗಿ ಒಂದು ಕಟ್ ಕಾಲುವೆ, ಇಟ್ಟಿಗೆ ಕಾಲುವೆಯನ್ನು ನಿರ್ಮಿಸಲಾಗಿತ್ತು. ಇವಾಗ ನಾವು ಟ್ಯಾಂಕಿಗಳು ನೋಡ್ತೀವಲ್ಲ, ಸೊ ದೊಡ್ಡ ದೊಡ್ಡ ಟ್ಯಾಂಕಿಗಳು, ಅದೇ ಥರ ಆಗಿನ ಸಮಯದಲ್ಲೂ ಕೂಡ ಇಟ್ಟಿಗೆ ಕಾಲುವೆಯನ್ನು ನಿರ್ಮಿಸಿದರು. ಹೀಗೆ ಸಿಂಧು ಜನರು ಪರಿಪೂರ್ಣ ಒಳಚರಂಡಿ ವ್ಯವಸ್ಥೆಯನ್ನು ಹೊಂದಿದರು. ಬೇರೆ ಯಾವುದೇ ಸಮಕಾಲೀನ ನಾಗರಿಕತೆಯಲ್ಲೂ ಸ್ಪಷ್ಟತೆಗೆ ಅಷ್ಟೊಂದು ಗಮನ ಹರಿಸಿಲ್ಲ. ಅಂದರೆ ನಾಲ್ಕು ನಾಗರಿಕತೆ ಇದ್ವಲ್ಲ, ಸೊ ಈಜಿಪ್ಟ್ ನಾಗರಿಕತೆ, ಮತ್ತು ಚೀನಾ ನಾಗರಿಕತೆ, ಮತ್ತು ಸಿಂಧು ನಾಗರಿಕತೆ, ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆ ಅಂತ ಇದು ನಿಮಗೆ ಕಾಣಿಸ್ತಿದ್ವು. ಸೊ ಅಷ್ಟರಲ್ಲಿ ನಿಮಗೆ ಇದು ಅತ್ಯುತ್ತಮ ಒಳಚರಂಡಿಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಮತ್ತು ನೆಕ್ಸ್ಟ್ ನೋಡೋದಾದರೆ ಸ್ನಾನದ ಕೊಳ. ಸೊ ಸ್ನಾನದ ಕೊಳ ಒಂದು ಹೆಸರುವಾಸಿಯಾಗಿದೆ. ಸೊ ಇದು ಸಿಂಧು ನಾಗರಿಕತೆಯಲ್ಲಿ ಒಂದು ನೋಡೋದಾದರೆ ಸ್ನಾನದ ಕೊಳ ಮೆಹುಂಜೋದಾರವಿನ ಅದ್ಭುತ ಲಕ್ಷಣಗಳಲ್ಲಿ ಒಂದಾದ, ಅಂದರೆ ಅದ್ಭುತ ಲಕ್ಷಣದಲ್ಲಿ ಒಂದಾಗಿದೆ ಅಂತ ನಾನು ಹೇಳೋದಲ್ಲ. ಸೊ ಇದು ವಿಶಾಲವಾದ ಚೌಕಾರದ ಪ್ರಾಂಗಣ ಹೊಂದಿದ್ದು ಮಧ್ಯಭಾಗದಲ್ಲಿ ಒಂದು ಈಜುಕೊಳವಿತ್ತು. ನಾಲ್ಕು ದಿಕ್ಕುಗಳಲ್ಲಿ ಮೊಗಸಾಲೆ ಹಾಗೂ ಕೋಣೆಗಳು ಹೊಂದಿದ್ದವು. ಅಂದರೆ ಒಂದು ಈಜುಕೊಳ ಇದೆ ಮತ್ತು ನಾಲ್ಕು ದಿಕ್ಕುಗಳಲ್ಲಿ ನೀವು ನೋಡ್ಬೋದು ಪ್ರಾಂಗಣ ಹೊಂದಿತ್ತು. ಮತ್ತು ಮಧ್ಯಭಾಗದಲ್ಲಿ ಒಂದು ಈಜು ಕೊಳವಿದ್ದು ನಾಲ್ಕು ದಿಕ್ಕುಗಳಲ್ಲಿ ಮೊಗಸಾಲೆ ಹಾಗೂ ಕೋಣೆಗಳನ್ನು ಹೊಂದಿದ್ದವು ಹೊಂದಿದ್ದವು ಅಂತ ನೋಡ್ಬೋದು. ಇಲ್ಲಿ ಬರುವ ಕೆಲವು ಕೋಣೆಗಳು ಬಿಸಿ ನೀರಿನ ಸ್ನಾನಕ್ಕೂ ವ್ಯವಸ್ಥೆಗಳಿದ್ದವು. ಅಂದರೆ ಬಿಸಿ ನೀರಿನ ಸ್ನಾನಕ್ಕೂ ಕೂಡ ವ್ಯವಸ್ಥೆ ಇದ್ದವು ಆಗಿನ ಸಮಯದಲ್ಲಿ. ಇದರ ಮಧ್ಯದಲ್ಲಿ ಮೂವತ್ತೊಂಬತ್ತು ಅಡಿ ಉದ್ದ, ಇಪ್ಪತ್ತ್ಮೂರು ಅಡಿ ಅಗಲ, ಅಂದರೆ ಅಡಿ ಉದ್ದ ಮೂವತ್ತು ಇಪ್ಪತ್ತ್ಮೂರು ಅಡಿ ಅಗಲ ಅಂತ ನಿಮಗೆ ಸಿಗುವಂಥದ್ದು. ಮತ್ತು ಎಂಟು ಅಡಿ ಆಳದ ವಿಶಾಲವಾದ ಈಜುಕೊಳವಿತ್ತು. ಅಂದರೆ ಎಂಟು ಫೀಟ್ ನಿಮಗೆ ಆಳದ ಅಡಿ ನಿಮಗೆ ಈ ಈಜುಕೊಳ ನಿಮಗೆ ಸಿಗುವಂಥದ್ದು. ಇದರ ಸಿಬ್ಬಂದಿಗಳಿಗೆ ಮೆಟ್ಟಿಲುಗಳು ಸಾಲುಗಳಿದ್ದು ಪಕ್ಕದ ಕೋಣೆಯೊಂದರಲ್ಲೂ ಬಾವಿಯ ನೀರಿನ ಪೂರೈಸಲಾಗುತ್ತದೆ. ಬೇರೆ ಕಡೆಯಿಂದ ನೀರು ಬರ್ತೀವಿ ಇದರಲ್ಲಿ. ಮತ್ತು ನೋಡೋದಾದರೆ ನೀರು ಹೊರಹಾಕಲು ಆರು ಅಡಿಗಳಿಗಿಂತ ಹೆಚ್ಚಿನ ಆಳದ ಕಲ್ಲಿನ ಹೊದಿಕೆ ಇರುವ ಒಂದು ದೊಡ್ಡ ಚರಂಡಿ ಇತ್ತು. ಈ ಮಹಾ ಸ್ನಾನ ಕೊಳಕ್ಕೆ ಎಂಟು ಅಡಿ ದಪ್ಪನಾದ ಹೊರಗೋಡೆ. ಈ ಸದೃಢ ನಿರ್ಮಾಣ ಐದು ಸಾವಿರ ವರ್ಷಗಳಿಂದ ನಿಸರ್ಗ ಹೊಡೆತವನ್ನು ಯಶಸ್ವಿಯಾಗಿ ಎದುರಿಸಿ ನಿಂತಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನಾನದ ಕೊಳ ಪ್ರೆಸೆಂಟಾಗಿ ನೀವು ನೋಡ್ತಾ ಇದ್ದೀರಲ್ಲ, ಇದು ನಿಮಗೆ ಪಾಕಿಸ್ತಾನದಲ್ಲಿ ಸಿಗುವಂಥದ್ದು. ಸೊ ಈ ಥರ ನಿಮಗೆ ಮೂವತ್ತೊಂಬತ್ತು ಅಡಿ ಉದ್ದ, ಇಪ್ಪತ್ತ್ಮೂರು ಅಡಿ ಅಗಲ ಮತ್ತು ಎಂಟು ಅಡಿ ಆಳದ ವಿಶಾಲವಾದ ಈಜುಕೊಳವಿತ್ತು. ಇದರ ಸಿಬ್ಬಂದಿಗಳಿಗೆ ಮೆಟ್ಟಿಲು ಸಾಗ ಎಂದು ಪಕ್ಕದ ಕೋಣೆಯೊಂದರಲ್ಲಿ ಬಾವಿಯಿಂದ ನೀರು ಪೂರೈಸಲಾಗುತ್ತಿತ್ತು. ನೀರನ್ನು ಹೊರಹಾಕಲು ಆರ್ಯ ಆರು ಅಡಿಗಿಂತ ಹೆಚ್ಚಿನ ಆಳದ ಕಲ್ಲಿನ ಹೊದಿಕೆಯನ್ನು ಇರುವ ಒಂದು ದೊಡ್ಡ ಚರಂಡಿ ಇತ್ತು. ಈ ಮಹಾಸ್ನಾನ ಕೊಳಕ್ಕೆ ಎಂಟು ಅಡಿ ದಪ್ಪದ ಹೊರಗೋಡೆಯನ್ನು ಈ ಸದೃಢ ನಿರ್ಮಾಣ ಐದು ವರ್ಷದಿಂದ ನಿಸರ್ಗವನ್ನು ಕಾಣಿಸ್ತದೆ. ಇದು ನಿಮಗೆ ಅದೊಂದು ಪ್ರಮುಖ ಆಗಿರುವಂಥದ್ದು ಸ್ನಾನದ ಕೊಳ ಬಗ್ಗೆ. ಉಗ್ರಹಾಣಗಳು.
ಉಗ್ರಾಣಗಳು ನಿಮಗೆ ನೋಡೋದಾದರೆ ಮೊಹೆಂಜೊದಾರೋವಿನ ಅತ್ಯಂತ ದೊಡ್ಡ ಕಟ್ಟಡವೆಂದರೆ ಉಗ್ರಾಣ. ಅದು ನಲವತ್ತೈದು ಪಾಯಿಂಟ್ ಎಪ್ಪತ್ತೊಂದು ಮೀಟರ್ ಉದ್ದದ ಮತ್ತು ಹದಿನೈದು ಪಾಯಿಂಟ್ ಇಪ್ಪತ್ತ್ಮೂರು ಮೀಟರ್ ಅಗಲದ ಹರಪದಲ್ಲಿ ಇಟ್ಟಿಗೆಯಿಂದ ನಿರ್ಮಿಸಿದ ವೇದಿಕೆ ಸಾಲುಗಳಿದ್ದವು. ಇವು ತಲಾ ಆರು ಕಣಜಗಳು ಎರಡು ಸಾಲುಗಳಿಗೆ ಅಡಿಪಾಯವನ್ನು ನಿರ್ಮಿಸಿದವು. ಕಾಲಿಬಂಗನ್ನ ದಕ್ಷಿಣ ಭಾಗದಲ್ಲಿ ಸಹ ಇಟ್ಟಿಗೆಯಿಂದ ನಿರ್ಮಿಸಿದ ವೇದಿಕೆ ದೊರೆತವು. ಈ ಉಗ್ರಾಣದಲ್ಲಿ ಧಾನ್ಯಗಳು ಸುರಕ್ಷಿತವಾಗುತ್ತಿದ್ದವು. ಈ ಕಂದಾಯ ಸಂಗ್ರಹಣೆ ಇಲ್ಲವೇ ತುರ್ತು ಪರಿಸ್ಥಿತಿ ಒಳಗಾಗುತ್ತಿತ್ತು. ಅಂದರೆ ಇವು ನೋಡಿದ್ರೆ ಉಗ್ರಾಣ ಅಂದರೆ ಸೊ ಗೋದಾಮ್ ಇರ್ತಾವಲ್ಲ, ಸೊ ಗೋದಾಮ್ನಲ್ಲಿ ಇರುವಂಥದ್ದು. ಅದೇ ಥರ ನಿಮಗೆ ಅದು ಉಗ್ರಾಣಗಳು ಸೇವಿಂಗ್ ಸಲುವಾಗಿ ಎಲ್ಲ ಭತ್ತ ಎಲ್ಲ ನಿಮಗೆ ಧಾನ್ಯಗಳು ಅಲ್ಲಿ ನಿಮಗೆ ಇರ್ತಿದ್ವು ಸೇಫ್ಟಿ ಸಲುವಾಗಿ. ಸೊ ಈ ಥರನೂ ಕೂಡ ಈ ನಾಗರಿಕತೆಯಲ್ಲಿ ನೋಡ್ತಿದ್ವಿ. ಮತ್ತು ಕಟ್ಟಡಗಳು ಕೂಡ ನೋಡೋದಾದರೆ ಸಿಂಧು ಜನರ ರಸ್ತೆ ಬದಿಯೇ ಮನೆ ಮತ್ತು ಇತರ ಕಟ್ಟಡ ನಿರ್ಮಿಸಿದರು. ಸಿಂಧು ಜನರು ರಸ್ತೆಯ ಬದಿಯಲ್ಲಿ ಮನೆ ಮತ್ತು ಇತರ ಇಟ್ ಕಟ್ಟಡಗಳು ನಿರ್ಮಿಸಿದರು. ಇವನ್ನು ನೋಡ್ತೀವಲ್ಲ, ರಸ್ತೆ ಬಾಜುದಲ್ಲೇ ಮನೆ ಕಟ್ಕೋತಿದ್ವಲ್ಲ, ಅದೇ ಥರ ಇರುವಂಥದ್ದು. ಮತ್ತು ಅವರು ಸುಟ್ಟ ಇಟ್ಟಿಗೆಗಳಿಂದ ಮೇಲ್ಛಾವಣಿ ಹೊಂದಿತ್ತು. ಅಂದರೆ ಮೇಲ್ಛಾವಣಿ ಅಂದರೆ ಛತ್ ಅಂತೀವಲ್ಲ, so R C C. So ಈ ಸುಟ್ಟ ಇಟ್ಟಿಗೆಗಳಿಂದ ಮೇಲ್ಛಾವಣಿ ಹೊಂದಿತ್ತು, ಮನೆಗಳನ್ನು ನಿರ್ಮಿಸಿದರು. ಪ್ರತಿ ಮನೆಯು ಎರಡು ಅಥವಾ ಹೆಚ್ಚು ಕೋಣೆಗಳನ್ನು ಹೊಂದಿದ್ದವು. ಅಂದರೆ ಮನೆಯಲ್ಲಿ ಎರಡು ಕೋಣೆಗಳು ಕೂಡ ನಿಮಗೆ ಸಿಗುವಂಥದ್ದು. ಒಂದು ಮನೆಯಲ್ಲಿ ಎರಡು ಕೋಣೆಗಳಿದ್ದವು. ಒಂದಕ್ಕಿಂತ ಹೆಚ್ಚು ಮಹಡಿಯ ಮನೆಗಳು ಅಲ್ಲಿದ್ದವು. ಅಂದರೆ ಅಂತಸ್ತು ನೋಡ್ತೀವಲ್ಲ, ಒಂದು ಹೆಚ್ಚಿನ ಮಹಡಿಯ ಮನೆಗಳು ಅಂತ ಅಲ್ಲಿದ್ದವು. ಒಳಾಂಗಣ ಸುತ್ತಲೂ ಕಂಬಳಗುಳ್ಳ ಹಜಾರ ಸ್ನಾನಗೃಹ, ಕಲ್ಲಿನ ನೆಲಹಾಸ, ಅಡುಗೆ ಕೋಣೆ, ಬಾವಿ ಮುಂತಾದವುಗಳಿದ್ದವು. ಮನೆಗಳಲ್ಲಿ ವಿನ್ಯಾಸಗೊಳಿಸಲಾಗಿತ್ತು. ವಸತಿ ಗೃಹಗಳನ್ನು ವಿಶಾಲವಾದದ್ದು. ಸೊ ಸಿಂಧು ಜನರ ರಸ್ತೆ ಬದಿಯಲ್ಲಿ ಮನೆ ಮತ್ತು ಕಟ್ಟಡ ನಿರ್ಮಿಸಿದರು. ಅವರು ಸುಟ್ಟ ಇಟ್ಟಿಗೆಗಳಿಂದ ಮೇಲ್ಛಾವಣಿ ಹೊಂದಿದ್ದು ಮನೆಗಳನ್ನು ನಿರ್ಮಿಸಿದರು. ಪ್ರತಿ ಮನೆಯಲ್ಲಿ ಎರಡು ಅಥವಾ ಹೆಚ್ಚು ಕೋಣೆಗಳನ್ನು ಹೊಂದಿದ್ದವು. ಒಂದಕ್ಕಿಂತ ಹೆಚ್ಚು ಮಹಡಿಯನ್ನು ಮನೆಗಳಲ್ಲಿಂದ ಒಳಾಂಗಣದ ಮತ್ತು ಸುತ್ತಲೂ ಕಂಬಳಗುಳ್ಳ ಹಜಾರ ಸ್ನಾನಗೃಹಗಳು, ಕಲ್ಲಿನ ನೆಲಹಾಸು, ಅಡುಗೆ ಕೋಣೆ, ಬಾವಿ ಮುಂತಾದವುಗೊಂಡಿದ್ದವು. ಮನೆಗಳಲ್ಲಿ ವಿನ್ಯಾಸಗೊಳಿಸಲಾಗಿತ್ತು. ವಸತಿ ಗೃಹಗಳಿಲ್ಲದೆ ವಿಶಾಲವಾದದ್ದು ಅಂತ ನಾವು ನೋಡ್ತೀವಿ. ಮತ್ತು ಕಟ್ಟಡಗಳು ಕಂಡು ಬಂದಿವೆ. ಇಂತಹ ಕಟ್ಟಡ ಒಂದು ಎಪ್ಪತ್ತಡಿ ಉದ್ದ ಮತ್ತು ಎಪ್ಪತ್ತಡಿ ಅಗಲ ಮತ್ತು ಅಳತೆ ದೊಡ್ಡ ಹಜಾರ ಹೊಂದಿದ್ದು. ಒಂದು ಒಂದು ಅರಮನೆ, ದೇವಸ್ಥಾನ ಅಳತೆ ದೊಡ್ಡ ಹಜಾರ ಹೊಂದಿದ್ದವು. ಒಂದು ಅರಮನೆ ಅಥವಾ ದೇವಸ್ಥಾನ ಅಥವಾ ಬೃಹತ್ ಸಭಾಂಗಣವಾಗಿರ್ಬೋದು. ಕಾರ್ಮಿಕರಿಗೆ ವಸತಿ ಗೃಹಗಳನ್ನು ದೊರೆತವು. ಅಲ್ಲಿ ಅತ್ಯುತ್ತಮ ನೀರು ಸರಬರಾಜು ವ್ಯವಸ್ಥೆಯನ್ನು ರಸ್ತೆ ಬದಿಗೆ ಸಾರ್ವಜನಿಕ ಬಾವಿಗಳಿದ್ದವು. ಪ್ರತಿಯೊಂದು ದೊಡ್ಡ ಮನೆಯು ತನ್ನದೇ ಆದ ಬಾವಿಯನ್ನು ಹೊಂದಿತ್ತು. ಬಾವಿ ವ್ಯವಸ್ಥೆಯನ್ನು ಕೂಡ ಮನೆಯಲ್ಲಿ ನಾವು ನೋಡ್ತಿದ್ದೀವಿ. ಅಲ್ಲದೆ ಲೂಥಲ್ನಲ್ಲಿ ಒಂದು ಅಣುಕಟ್ಟು ನಿರ್ಮಿಸಿದರು. ಲೋಥಲ್ನಲ್ಲಿ ಇದು ನಮ್ಮ ಕರ್ ಇಂಡಿಯಾದಲ್ಲಿ ಬರುವಂಥದ್ದು, ಗುಜರಾತ್ನಲ್ಲಿ ಬರುವಂಥದ್ದು. ಸೊ ಲೋಥಲ್ ಅಲ್ಲೊಂದು ಅಣುಕಟ್ಟು ಕಟ್ಟೆಯನ್ನು ನಿರ್ಮಿಸಿದರು. ಮತ್ತು ಇವಾಗ ರಾಜಕೀಯ ಸ್ಥಿತಿ.
ಯಾವುದೇ ಲಿಖಿತ ದಾಖಲೆ ಇಲ್ಲದ ಈ ಕಾಲದ ಯಾವುದೇ ರೀತಿಯ ಆಡಳಿತವೆಂದು ನಿಖರವಾಗಿ ಹೇಳುವ ಕಷ್ಟಕರವಾಗಿದೆ. ದೋಷರಹಿತ ಮತ್ತು ವ್ಯವಸ್ಥೆ ನಗರ ಯೋಜನೆ ಆಧಾರದ ಮೇಲೆ ಏಕರೂಪ ಮತ್ತು ಕಠಿಣ ಕಾಯ್ದೆಗಳು ಪ್ರಬಲ ಆಡಳಿತ ಅಸ್ತಿತ್ವವನ್ನು ಇತಿಹಾಸಕಾರರು ಊಹಿಸಿದ್ದಾರೆ. ನಗರ ಯೋಜನೆ, ಒಳಚರಂಡಿ, ನೀರು ಸರಬರಾಜು ಮತ್ತು ರಸ್ತೆಗಳ ನಿರ್ವಹಣೆ ಏಕರೂಪತೆ ಇತ್ತು. ಡಾಕ್ಟರ್ ಎಸ್ ಆರ್ ರಾವ್ ಅವರು ಕೆಲವು ಮುದ್ರೆಗಳ ಮೇಲಿನ ಲಿಪಿಯನ್ನು ಭೇದಿಸುವಾಗ ಹೇಳಿದ್ದು, ಅಂದಿನ ನಗರ ವಿವಿಧ ಶ್ರೇಣಿಯ ಆಡಳಿತಗಾರರಿಗೆ ಹೊಂದಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇದೇ ಸುಸ್ಥಾಪಿತ ಆಡಳಿತ ವ್ಯವಸ್ಥೆಯೆಂದು ಅಸ್ತಿತ್ವಕ್ಕೆ ಸಾಬೀತುಪಡಿಸಿದೆ. ಅಂದರೆ ರಾಜಕೀಯ ಸ್ಥಿತಿಯಲ್ಲಿ ನೋಡೋದಾದರೆ ಯಾವುದೇ ಲಿಖತೆ ಲಿಖಿತ ದಾಖಲೆ ಇಲ್ಲದ್ರಿಂದ ಈ ಕಾಲದ ಯಾವುದೇ ರೀತಿಯ ಆಡಳಿತವೆಂದು ನಿಖರವಾಗಿ ಹೇಳೋದು ಕಷ್ಟಕರವಾಗಿದೆ. ರಾಜಕೀಯ ಸ್ಥಿತಿ ಹೇಗಿತ್ತು ಅಂತ ನೋಡಿದರೆ ಯಾವುದೇ ಲಿಖಿತ ದಾಖಲೆ ಇಲ್ಲದ್ರಿಂದ ಆಡಳಿತ ನಿಖರವಾಗಿ ಹೇಳುವುದು ಕಷ್ಟಕರವಾಗಿದೆ. ದೋಷರಹಿತ ಮತ್ತು ವ್ಯವಸ್ಥಿತ ನಗರ ಯೋಜನೆ ಆಧಾರದ ಮೇಲೆ ಏಕರೂಪ ಮತ್ತು ಕಠಿಣ ಕಾಯ್ದೆಗಳನ್ನು ಪ್ರಬಲ ಆಡಳಿತ ಅಸ್ತಿತ್ವದಲ್ಲಿದ್ದು ಇತಿಹಾಸಕಾರರು ಊಹಿಸಿದ್ದಾರೆ. ನಗರ ಯೋಜನೆ, ಒಳಚರಂಡಿ, ನೀರು ಸರಬರಾಜು ಮತ್ತು ರಸ್ತೆಗಳ ನಿರ್ವಹಣೆ ಏಕರೂಪತೆ ಇತ್ತು. ಡಾಕ್ಟರ್ ಎಸ್ ಆರ್ ರಾವ್ ಅವರು ಕೆಲವು ಮುದ್ರೆಗಳ ಮೇಲಿನ ಲಿಪಿಯನ್ನು ಭೇದಿಸಿರುವಾಗ ಹೇಳಿದ್ದು, ಅಂದಿನ ನಗರ ವಿವಿಧ ಶ್ರೇಣಿಯ ಆಡಳಿತಗಾರರು ಹೊಂದಿರುವುದನ್ನು ಅಭಿಪ್ರಾಯಪಡಿಸುತ್ತಾರೆ. ಇಂದು ಸುಸ್ಥಾಪಿತ ಆಡಳಿತವನ್ನು ನಾವು ನೋಡ್ತೀವಿ. ಸೊ ರಾಜಕೀಯ ಸ್ಥಿತಿ ನೋಡ್ತೀವಿ. ಇವಾಗ ಸಾಮಾಜಿಕ ಸ್ಥಿತಿ ನೋಡೋದಾದರೆ ಉತ್ಖನನಗಳು ಸಹಾಯದಿಂದ ಕೆಲವು ಇತಿಹಾಸಕಾರರು ಸಮಾಜದಲ್ಲಿ ವೃತ್ತಿ ಆಧಾರಿತವಾದ ನಾಲ್ಕು ವರ್ಗಗಳೆಂದು ತೀರ್ಮಾನಕ್ಕೆ ಬಂದಿದ್ದರು. ಸೊ ಉತ್ಖನನ ಸಹಾಯದಿಂದ ಕೆಲವು ಇತಿಹಾಸಕಾರರು ಸಮಾಜದಲ್ಲಿ ವೃತ್ತಿ ಆಧಾರಿತ ನಾಲ್ಕು ವರ್ಗಗಳೆಂಬ ತೀರ್ಮಾನಕ್ಕೆ ಬಂದಿದ್ದರು. ಪ್ರಾಯಶಃ ಅವರು ಪಂಡಿತ ವರ್ಗ, ಯೋಧರು, ವ್ಯಾಪಾರಿಗಳು ಮತ್ತು ಶ್ರಮಿಕ ಶ್ರಮಿಕರುಗಳಾಗಿದ್ದವು. ಪಂಡಿತ ವರ್ಗದಲ್ಲಿ ಯಾರು ಬರ್ತಿದ್ರು ಅಂದ್ರೆ ಪುರೋಹಿತರು, ಜ್ಯೋತಿಷಿಗಳು ಮತ್ತು ವೈದ್ಯರು ಸೇರಿದರು ಪಂಡಿತ ವರ್ಗದಲ್ಲಿ. ಗೋಧಿ ಮತ್ತು ಗೋಧಿ ಅವರ ಪ್ರಮುಖ ಆಹಾರ ಧಾನ್ಯವಾಗಿತ್ತು. ಅಂದರೆ ಗೋಧಿ ಅವರ ಆಹಾರ ಧಾನ್ಯವಾಗಿತ್ತು. ಸೊ ಮತ್ತು ಬಾರ್ಲಿ, ಅಕ್ಕಿ, ಹಣ್ಣುಗಳು, ತರಕಾರಿ, ಖರ್ಜೂರ, ಹಾಲು ಮುಂತಾದ ಬಳಸುತ್ತಿದ್ದರು. ಮೀನು, ಮಾಂಸ, ಹಂದಿಯ ಮಾಂಸ, ಕೋಳಿ, ಆಮೆ ಮಾಂಸ ಮುಂತಾದವುಗಳನ್ನು ಉಪಯೋಗಿಸ್ತಿದ್ದರು ಇವರ ಸಾಮಾಜಿಕ ಜೀವನದಲ್ಲಿ. ಅಂದರೆ ಬಾರ್ಲಿ, ಅಕ್ಕಿ, ಹಣ್ಣು, ತರಕಾರಿ, ಖರ್ಜೂರ, ಹಾಲು ಮುಂತಾದವುಗಳನ್ನು ಬಳಸುತ್ತಿದ್ದರು. ಮೀನು, ಮಾಂಸ, ಹಂದಿಯ ಮಾಂಸ, ಕೋಳಿ ಮತ್ತು ಆಮೆ ಮಾಂಸ ಮುಂತಾದವುಗಳನ್ನು ಉಪಯೋಗಿಸುತ್ತಿದ್ದರು. ಹತ್ತಿ ಮತ್ತು ಉಣ್ಣೆ ಬಟ್ಟೆಗಳನ್ನು ಉಪಯೋಗಿಸ್ತಿದ್ದರು. ಮತ್ತು ಹತ್ತಿ ಮತ್ತು ಉಣ್ಣೆ ಬಟ್ಟೆಗಳನ್ನು ಕೂಡ ಅವರು ಯೂಸ್ ಮಾಡ್ತಿದ್ದರು. ಅವರ ಉಡುಪು ಸರಳವಾಗಿತ್ತು. ಪುರುಷರು ಮತ್ತು ಮಹಿಳೆಯರ ಮೇಲೆ ಉಡುಗೆ ಶಾಲ್, ಅಂದರೆ ಪುರುಷ ಮತ್ತು ಮಹಿಳೆಯರ ಮೇಲೆ ಉಡುಗೆ ಶಾಲ್ ಮತ್ತು ಕೆಳಗಡೆ ಕೆಳಗೆ ಉಡುಗೆ ಧೋತಿ ಧರಿಸ್ತಿದ್ದರು. ಶಾಲ್ ಮತ್ತು ಧೋತಿ ಧರಿಸ್ತಿದ್ದರು. ಸಿಂಧು ಮಹಿಳೆಯರು ಆಭರಣರು ಪ್ರಿಯರಾಗಿದ್ದರು. ಗೋಲ್ಡನ್ನು ಕೂಡ ನಿಮಗೆ, ಬಂಗಾರನೂ ಕೂಡ ನಿಮಗೆ ಸಿಗುವಂಥದ್ದು. ಮಹಿಳೆಯರ ಆಭರಣ ಪ್ರಿಯರಾಗಿದ್ದರು ಅಂತ ನೋಡ್ಬೋದು. ಸ್ತ್ರೀ ಪುರುಷರಿಬ್ಬರಿಗೂ ಆಭರಣ ಧರಿಸ್ತಿದ್ದರು. ಇಬ್ಬರು ಕೂಡ ಆಭರಣ ಕೂಡ ಧರಿಸ್ತಿದ್ದರು. ಬಂಗಾರನೂ ಕೂಡ ಇಬ್ಬರು ಕೂಡ ಧರಿಸ್ತಿದ್ದರು. ನಡುಪಟ್ಟೆ ನತ್ತು ಅಂದರೆ ನಡುಪತ್ತಿನೂ ನೋಡ್ತಿದ್ವಿ, ಸುಪಾನಿ ಅಂತಿದಾರ ಅದನ್ನು ಇದ್ದವು. ಮತ್ತು ಕಿವಿ ಓಲೆ ಮತ್ತು ಕಾಲ್ಗೆಜ್ಜೆ ಮಹಿಳೆಯರ ಪಾತ್ರ ಧರಿಸ್ತಿತ್ತು. ಆಭರಣಗಳು ಆಕಾರ ಮತ್ತು ವಿನ್ಯಾಸ ವೈವಿಧ್ಯಪೂರ್ಣವಾಗಿತ್ತು. ಚಿನ್ನ, ಬೆಳ್ಳಿ ಮತ್ತು ಅಮೂಲ್ಯ ರತ್ನಗಳಿಂದ ಆಭರಣ ತಯಾರಿಸ್ತಿದ್ರು. ಅಂದರೆ ಚಿನ್ನ, ಬೆಳ್ಳಿ ಇವಾಗಲೂ ಕೂಡ ನಾವು ನೋಡ್ತೀವಿ, ಅದೇ ಥರದಿಂದ ಆಭರಣಗಳು ಕೂಡ ಅವರು ತಯಾರಿಸ್ತಿದ್ರು. ಮಹಿಳೆಯರಿಗೆ ವಿವಿಧ ರೀತಿಯ ಕೇಶಾಲಂಕಾರ ಕಲೆಯು ಗೊತ್ತಿತ್ತು ಮತ್ತು ಅವರ ದಂತದ ಬಾಂಚಣಿಕೆ ಅಂದರೆ ಹಣಿಗೆ ಅಂತಾರಲ್ಲ, ಸೊ ಅದನ್ನು ಕೂಡ ಯೂಸ್ ಮಾಡ್ತಿದ್ರು. ಮತ್ತು ಕಂಚಿನ ಕನ್ನಡಿಗಳು ಉಪಯೋಗಿಸ್ತಿದ್ರು. ದಂತ, ಲೋಹ, ಮಡಿಕೆ, ಕಲ್ಲಿನಿಂದ ಮಾಡಿದ ಸೌಂದರ್ಯ ಪ್ರಧಾನ ಪ್ರಧಾನ ಹೂಜಿಗಳು ಹರಪ್ಪರ ಪತ್ತೆಯಾಗಿದ್ದವು. ಅಂದರೆ ಎಲ್ಲ ಯೂಸ್ ಮಾಡ್ತಿದ್ರು ಅಂದ್ಕೊಳ್ಬೋದು. ಇವಾಗ ನಾವು ಪ್ರೆಸೆಂಟ್ ಏನೇನು ಯೂಸ್ ಮಾಡ್ತಿದ್ರಲ್ಲ ಇವೆಲ್ಲನೂ ಕೂಡ ಅವರು ಯೂಸ್ ಮಾಡಿರುವಂಥದ್ದು. ಮುಖ ಮತ್ತು ತುಟಿಗೆ ಬಣ್ಣ ಮತ್ತು ಕಣ್ಣಿಗೆ ಕಾಡಿಗೂ ಕೂಡ ಉಪಯೋಗಿಸ್ತಿದ್ರು ಅಂತ ನೋಡ್ಕೊಳ್ಬೋದು. ಮತ್ತು ತುಟಿಗೆ, ಮುಖಕ್ಕೆ ಎಲ್ಲ ಬಣ್ಣನೂ ಕೂಡ ಇವರು ಹಚ್ತಿದ್ರು. ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆ ಜನರಿಗೆ ಹೆಚ್ಚು ಲ- ಒಲವಿತ್ತು. ಅಂದರೆ ಹೊರ ಒಳಾಂಗಣ ಅಂದರೆ ಒಳಗಡೆ ಆಡುವಂಥದ್ದು, ಹೊರಗಣ ಹೊರಗಡೆ ಆಡುವಂಥದ್ದು ಜನರಿಗೆ ಹೆಚ್ಚು ಒಲವಿತ್ತು. ಪಗಡೆ, ಬೇಟೆ ಆಡುವುದು, ಹೋರಿ ಕಾಳಗ, ಕೋಳಿ ಕಾಳಗ, ಮೀನು ಹಿಡಿಯುವುದು, ಜೇಡಿ ಮಣ್ಣಿನ ಮಾದರಿ ತಯಾರಿಕೆ ಮತ್ತು ಚದುರಂಗ ಮನೋರಂಜನಾ ವಿಧಾನಗಳಿದ್ದವು. ಅವರಿಗೆ ನೃತ್ಯ ಮತ್ತು ಸಂಗೀತ ಕಲೆ ಗೊತ್ತಿತ್ತು. ಅಂದರೆ ನೃತ್ಯ ಮತ್ತು ಸಂಗೀತ ಕಲೆ ಗೊತ್ತಿತ್ತು. ಹೊರಾಂಗಣ ಮತ್ತು ಒಳಾಂಗಣ ಕ್ರೀಡೆ ಕೂಡ ಗೊತ್ತಿತ್ತು. ಪಗಡೆ ಆಡ್ತಿದ್ರು, ಬೇಟೆ ಆಡುವುದು, ಹೋರಿ ಕಾಳಗ, ಕೋಳಿ ಕಾಳಗ, ಮೀನು ಹಿಡಿಯುವುದು, ಜೇಡಿ ಮಣ್ಣಿನ ಮಾದರಿ ತಯಾರಿಕೆ ಮತ್ತು ಚದುರಂಗ ಮನೋರಂಜನೆ ವಿಧಾನಗಳು ಅವರಿಗೆ ನೃತ್ಯ ಮತ್ತು ಸಂಗೀತ ಕಲೆಯೂ ಗೊತ್ತಿತ್ತು. ಸೊ ಮತ್ತು ಕುಂಬಾರನು ಚಕ್ರದಿಂದ ಮಾಡಿದ ಬಹು ವೈವಿಧ್ಯಮಯ ಮಣ್ಣಿನ ಪಾತ್ರೆಗಳು ಪತ್ತೆಯಾಗಿದ್ದವು. ಅವುಗಳು ಬಹು ಉಳುಪಿನ ಇಲ್ಲವೇ ಬಣ್ಣದಲ್ಲಿ ಚಿತ್ರಿಸಲ್ಪಡುತ್ತಿದ್ದರು. ತಾಮ್ರ, ಕಂಚು, ಬೆಳ್ಳಿ ಮತ್ತು ಪಿಂಗಾಣಿ ಪಾತ್ರೆಗಳು ಉಪಯೋಗಿಸ್ತಿದ್ದರು. ಮತ್ತು ಕಂಚು, ಬೆಳ್ಳಿ ಮತ್ತು ಪಿಂಗಾಣಿ ಪಾತ್ರೆಗಳು ಉಪಯೋಗಿಸ್ತಿದ್ದರು. ಮಕ್ಕಳ ಆಟಿಕೆಗಳಾದ ಜೇಡಿಮಣ್ಣಿನಿಂದ ಪಕ್ಷಿಗಳು, ಪ್ರಾಣಿಗಳು ಮತ್ತು ಪುರುಷರು, ಸ್ತ್ರೀಯರು, ಗಾಲಿ ಬಂಡಿಗಳು ಮತ್ತು ಕುರ್ಜಿಗಳು ಮಾದರಿ ಸಾಮಾನ್ಯವಾಗಿದ್ದ ತಾಮ್ರ ಮತ್ತು ಕಂಚಿನಿಂದ ಮಾಡಿದ ಆಯುಧಗಳು ಕೂಡಲಿ, ಬರ್ಜಿ, ಕಟಾರಿ, ಗದೆ, ಕವಣಿ, ಬಿಲ್ಲು, ಬಾಣ ಕಂಡು ಬಂದಿದ್ದವು. ಈ ಥರ ನಾವು ನೋಡ್ಬೋದು. ತಾಮ್ರ ಮತ್ತು ಕಂಚಿನಿಂದ ಮಾಡಿದ ಆಯುಧಗಳಾದ ಕೊಡಲಿ, ಬರ್ಜಿ, ಕಟಾರಿ, ಗದೆ, ಕವಣಿ, ಬಿಲ್ಲು ಮತ್ತು ಬಾಣಗಳು ಕಂಡುಬಂದಿದ್ದವು. ಇವರು ಶವ ಸಂಸ್ಕಾರವನ್ನು ದಹನ ಇಲ್ಲವೇ ಹೂಳುವ ಪದ್ಧತಿ ಮೂಲಕ ನಡೆಸ್ತಿದ್ದರು. ದಹನ ಅಂದರೆ ಎರಡು ಪದ್ಧತಿ ನಿಮಗೆ ನೋಡ್ತಿದ್ವಿ. ದಹನ ಅಂದರೆ ಇದು ಹಿಂದೂವಲ್ಲಿ ಸಿಗುವಂಥದ್ದು, ಹೂಳುವುದು ಪದ್ಧತಿನೂ ಕೂಡ ನೋಡ್ಬೋದು. ಈ ಎರಡು ಪದ್ಧತಿಯವರು ಅನುಸರಿಸುತ್ತಿದ್ದರು. ಮತ್ತು ಮಾನವರು ಮೂಳೆಗಳು ಮತ್ತು ಬೂದಿಗಳು ತುಂಬಿದ ಅನೇಕ ಚಿತಾಭಸ್ಮದ ಮಡಿಕೆಗಳನ್ನು ಪತ್ತೆಯಾಗಿದ್ದವು. ಮತ್ತು ಹರಪ್ಪ ಒಂದು ವಿಶಾಲವಾದ ಸ್ಮಶಾನವನ್ನು ದೊರೆಯಿತು. ಅಂದರೆ ಹರಪ್ಪದಲ್ಲಿ ಒಂದು ವಿಶಾಲವಾದ ಸ್ಮಶಾನ ಕೂಡ ಇದರಲ್ಲಿ ನೋಡ್ತೀವಿ ನಾಗರಿಕತೆಯಲ್ಲಿ. ಮತ್ತು ಆರ್ಥಿಕ ಸ್ಥಿತಿ ನೋಡೋದಾದರೆ ನೆಕ್ಸ್ಟ್ ನಿಮಗೆ ಆರ್ಥಿಕ ಸ್ಥಿತಿ ಇರುವಂಥದ್ದು.
ಸೊ ಇವರಿಗೆ ಕೃಷಿ ಪ್ರಮುಖ ಕಸುಬಾಗಿತ್ತು. ಅಂದರೆ ಕೃಷಿಯವರ ಜೀವನ ನಡೆಸ್ತಿತ್ತು. ಅದರೊಂದಿಗೆ ಪಶುಪಾಲನೆ, ಹೈನುಗಾರಿಕೆ ಇತ್ತು. ಅವರಿಗೆ ನೀರಾವರಿ ಕಲೆಯು ಗೊತ್ತಿತ್ತು. ಗೋಧಿ, ಬಾರ್ಲೆ, ಬಟಾಣಿ, ಎಳ್ಳು ಮತ್ತು ಹತ್ತಿಯ ವಿಫಲವಾಗಿದ್ದು ಬೆಳೀತಿದ್ರು. ಉತ್ತಮ ತಳಿಯ ಜಾನುವಾರು ಹಾಲು ಮತ್ತು ಮಾಂಸಕ್ಕಾಗಿ ಸಾಗಿಸ್ತಿದ್ರು. ಹಸು, ಎಮ್ಮೆ, ಹೋರೆ, ಕುರಿ, ಆಡು, ನಾಯಿ, ಹಂದಿ, ಆನೆ, ಒಂಟೆ, ಕೋಳಿ ಮತ್ತು ಪಕ್ಷಿಗಳನ್ನು ಸಾಗಿಸ್ತಿದ್ರು. ಅಂದರೆ ಇವರ ಕೃಷಿ ಜೀವನ ನೋಡೋದಾದ್ರೆ ಇವರು ಕೃಷಿ ಪ್ರಮುಖವಾಗಿತ್ತು. ಮತ್ತು ಪಶುಪಾಲನೆ, ಹೈನುಗಾರಿಕೆ ಮಾಡ್ತಿದ್ರು. ನೀರಾವರಿ ಕಲೆಯು ಗೊತ್ತಿತ್ತು. ಮತ್ತು ಪ್ರಾಣಿಗಳು ಸಾಕಣೆ ಮಾಡ್ತಿದ್ರು. ಸೊ ಪ್ರಾಣಿಗಳು ನೋಡೋದಾದರೆ ಎಮ್ಮೆ, ಹಸು, ಎಮ್ಮೆ, ಹೋರೆ, ಕುರಿ, ಆಡು, ನಾಯಿ, ಹಂದಿ, ಆನೆ, ಒಂಟೆ, ಕೋಳಿ ಮತ್ತು ಪಕ್ಷಿಗಳು ಸಾಗಿಸ್ತಿದ್ರು. ಸಿಂಧೂ ನಾಗರಿಕತೆ ಕಾಲದಲ್ಲಿ ನೂಲುವುದು, ನೇಯುವುದು, ಬಣ್ಣ ಹಾಕುವುದು, ಕುಂಬಾರಿಕೆ, ಮರಗಲಿಸಿ ಮರಗೆಲಸ, ಲೋಹ ಕೈಗಾರಿಕೆ ಮುಂತಾದ ಕುಶಲ ಕೈಗಾರಿಕೆಗಳು ಅವರ ಕಾಲದಲ್ಲಿ ಇದ್ದವು. ಸಿಂಧು ಜನರಿಗೆ ತೂಕ ಮತ್ತು ಅಳತೆ ಗೊತ್ತಿದ್ದವು. ತೂಕ ಮತ್ತು ಅಳತೆನೂ ಕೂಡ ಇವರಿಗೆ ಗೊತ್ತಿತ್ತು. ಮೊಹೆಂಜೊದಾರದಲ್ಲಿ ಒಂದು ಕಪ್ಪೆ ಚಿಪ್ಪಿನ ಹಾಗೂ ಹರಪ್ಪದಲ್ಲಿ ಒಂದು ಕಂಚಿನ ತಕ್ಕಡಿ ಪತ್ತೆಯಾಗಿದ್ದವು. ಅಂದರೆ ಕಪ್ಪೆ ಚಿಪ್ಪಿನ ಹಾಗೂ ಹರಪ್ಪದಲ್ಲಿ ಒಂದು ಕಂಚಿನ ತಕ್ಕಡಿ ಕೂಡ ನಿಮಗೆ ಸಿಕ್ಕಿದವು ಅಂತ ನೋಡ್ಬೋದು. ಅವರಿಗೆ ದಶಮಾಂಶ ಪದ್ಧತಿ ಜ್ಞಾನವಿತ್ತು. ದಶಮಾಂಶ ಪದ್ಧತಿ ಜ್ಞಾನವಿತ್ತು. ಸಿಂಧು ಜನರಿಗೆ ಆಂತರಿಕ ಮತ್ತು ಬಾಹ್ಯ ವ್ಯಾಪಾರದ ಅಭಿವೃದ್ಧಿಪಡಿಸಿದರು. ಹರಪ್ಪ ಮತ್ತು ಲೋಥಲ್, ಕಾಲಿಬಂಗಾನ್, ರೂಪರ್ ಮತ್ತು ಸುರ್ಕೋಡಾಟ್ ಮತ್ತು ಚಹುಂದರೋಗಳು ಪ್ರಮುಖ ವ್ಯಾಪಾರಿ ಕೇಂದ್ರವಾಗಿದ್ದವು. ವಸ್ತು ವಿನಿಮಯ ಪದ್ಧತಿ ಮೂಲಕ ವ್ಯಾಪಾರ ಚಟುವಟಿಕೆ ನಡೆಸ್ತಿದ್ರು. ವಸ್ತು ವಿನಿಮಯ ಕೂಡ ಮಾಡ್ತಿದ್ರು ಅಂತ ನೋಡ್ಬೋದು. ಸಿಂಧು ಮುದ್ರೆಗಳ ಕಲಾ ಅಚ್ಚುಗಳು ಮತ್ತು ಅವರ ಸಾಮಾನು ಪಶ್ಚಿಮ ಮತ್ತು ಏಷ್ಯಾ, ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾಗಳಲ್ಲಿ ಪತ್ತೆಯಾಗಿದ್ದವು. ಬಾಹ್ಯ ವ್ಯಾಪಾರಗಳು ಸಿಂಧು ಜನರ ಹಡಗುಗಳನ್ನು ಮುಖಾಂತರ ಕೈಗೊಳ್ಳುವುದು ನೋಡ್ತಿದ್ವಿ. ಅಂದರೆ ಹಡಗುಗಳು ಅಮ ರಫ್ತು ಮಾಡ್ತಿದ್ರು, ಇವರು ವಸ್ತುಗಳು ಕೂಡ ರಫ್ತು ಮಾಡ್ತಿದ್ರು, ಆಮದನ್ನು ಕೂಡ ಮಾಡ್ಕೋತಿದ್ರು ಅಂತ ಗೊತ್ತಾಗ್ತಿದೆ. ಗುಜರಾತಿನಲ್ಲಿ ಲೋಥಲ್ನಲ್ಲಿರುವ ಅಡೆಕಟ್ಟೆಯಿಂದ ತಿಳಿದು ಬರ್ತಿದೆ. ಅಂದರೆ ಬೇರೆ ಕಡೆ ರಫ್ತು ಮಾಡ್ತಿದ್ರು, ಆಮದನ್ನು ಕೂಡ ಅವರು ಈ ಲೋಥಲ್ ಹಡಗುಕಟ್ಟೆಯಿಂದ ಮಾಡ್ತಿದ್ರು ಅಂತ ನೋಡ್ಬೋದು. ದಕ್ಷಿಣ ಭಾರತದ ರಾಜಸ್ಥಾನ್, ಗುಜರಾತ್ ಮುಂತಾದವುಗಳಲ್ಲಿ ಆಂತರಿಕ ವ್ಯಾಪಾರ ಸಂಪರ್ಕವನ್ನು ಹೊಂದಿದ್ದು ಮತ್ತು ದಂತ, ಚಿನ್ನ ಮತ್ತು ಮರದಿಮ್ಮಿಗ ಮತ್ತು ಇತರ ವಸ್ತುಗಳನ್ನು ರಫ್ತು ಮಾಡ್ತಿದ್ರು. ಅಮೂಲ್ಯ ಹರಳುಗಳು, ತಾಮ್ರ ಮತ್ತು ತವರು ಆಮದು ಮಾಡಿಕೊಳ್ತಿದ್ರು. ಎತ್ತಿನ ಬಂಡಿ, ಕತ್ತಿ ಮತ್ತು ಆನೆ ಮತ್ತು ಒಂಟೆಗಳು ರಸ್ತೆಯ ಸಾರಿಗೆಯನ್ನು ಉಪಯೋಗಿಸುತ್ತಿದ್ದರು ಅಂತ ನೋಡ್ಬೋದು. ಮತ್ತು ನೆಕ್ಸ್ಟ್ ನೋಡೋದಾದರೆ ಧಾರ್ಮಿಕ ಸ್ಥಿತಿ. ಮುದ್ರೆಗಳು, ಜೇಡಿ ಮಣ್ಣಿನ ಚಿಕ್ಕ ಪ್ರತಿಮೆಗಳು. ಧಾರ್ಮಿಕ ಸ್ಥಿತಿ ನೋಡಿದ್ರೆ ಮುದ್ರೆಗಳು, ಜೇಡಿ ಮಣ್ಣಿನ ಚಿಕ್ಕ ಪ್ರತಿಮೆಗಳು, ಕಲ್ಲಿನ ಪ್ರತಿಮೆಗಳು ಸಿಂಧು ಜನರ ಧಾರ್ಮಿಕ ಜೀವನವನ್ನು ವಿವರಿಸಿತು. ಮಾತೃದೇವತೆ ಮತ್ತು ಪ್ರಧಾನ ದೇವತೆ ಆಗಿತ್ತು. ಶಿವನನ್ನು ಪಶುಪತಿ ಮತ್ತು ಲಿಂಗ ರೂಪದಲ್ಲಿ ಪೂಜಿಸ್ತಿದ್ದರು. ಅವರು ಗಿಡಗಳನ್ನು, ಪಕ್ಷಿಗಳನ್ನು, ಪ್ರಾಣಿಗಳನ್ನು, ಹಾವುಗಳನ್ನು ಪೂಜಿಸ್ತಿದ್ದರು ಮತ್ತು ಭೂತಗಳನ್ನು ಬಗ್ಗೆ ಅವರಿಗೆ ಹೆದರಿತ್ತು. ದೆವ್ವಗಳ ಬಗ್ಗೆಯೂ ಕೂಡ ಅವರಿಗೆ ಹೆದರಿತ್ತು. ಸೊ ಮತ್ತು ಅವರು ಎಲ್ಲದಕ್ಕೂ ಶಿವನನ್ನು ಪಶುಪತಿ ಮತ್ತು ಲಿಂಗ ರೂಪದಲ್ಲಿ ಪೂಜಿಸ್ತಿದ್ದರು. ಅವರು ಗಿಡ, ಪಕ್ಷಿ, ಪ್ರಾಣಿ ಅವುಗಳನ್ನು ಪೂಜಿಸ್ತಿದ್ದರು ಮತ್ತು ಭೂತ ಬಗ್ಗೆ ಹೆದರಿಕೆ ಕೂಡ ಇತ್ತು. ಸೊ ಮತ್ತು ಕಲೆ ಮತ್ತು ಮೂರ್ತಿ ಶಿಲ್ಪ ನೋಡೋದಾದರೆ ಸಿಂಧೂ ಜನರ ಸೌಂದರ್ಯ ರುಚಿ ಸೌಂದರ್ಯಾಂಬರ ರುಚಿ ಬೆಳೆಸಿಕೊಂಡಿದ್ದರು. ಮುದ್ರೆಗಳು, ಚಿಕ್ಕ ಪ್ರತಿಮೆಗಳು, ತಾಯತಗಳು, ಮಡಿಕೆಗಳು, ನೃತ್ಯಗಳು, ಭಂಗಿಯ ಬಾಲಿ ಬಾಲಿಕೆಯ ಕಂಚಿನ ಮೂರ್ತಿ, ಗಡ್ಡದ ಮನುಷ್ಯ ಮೂರ್ತಿ, ಪಶುಪತಿ ಚಿತ್ರಗಳು, ಮಡಿಕೆ ಮೇಲಿನ ಆಕಾಶ ವಿನ್ಯಾಸ, ಜೇಡಿಮಣ್ಣಿನ ಅಡಿಕೆಗಳು ಮತ್ತು ಆಭರಣಗಳು ಅವರ ಕಲಾ ಕೌಶಲ್ಯ ಉದಾಹರಣೆಯಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಇವರ ಕಲೆ ಮಾಡಿರುವಂಥದ್ದು. ಇಲ್ಲಿ ನೃತ್ಯ ಭಂಗಿಯ ಬಾಲಕಿ ಮತ್ತು ಗಡ್ಡದ ಮನುಷ್ಯನು ನೋಡ್ಕೊಳ್ಬೋದು. ಮತ್ತು ಮುದ್ರೆಗಳು ಮತ್ತು ಲಿಪಿಗಳು ನೋಡೋದಾದರೆ, ಸೊ ಜೇಡಿಮಣ್ಣು ದಂತಕಲ್ಲಿನಿಂದ ಮಾಡಿದ ಮುನ್ನೂರಕ್ಕೂ ಹೆಚ್ಚು ಮುದ್ರೆಗಳು ದೊರೆತವು. ಅಂದರೆ ಜೇಡಿಮಣ್ಣು ದಂತಕಲ್ಲಿನಿಂದ, ಅಂದರೆ ಶಾಸನಗಳು ಇರ್ತಾವಲ್ಲ, ಸೊ ದಂತಕಲ್ಲಿನಿಂದ ಮಾಡಿದ ಮುನ್ನೂರಕ್ಕೂ ಹೆಚ್ಚು ಮುದ್ರೆಗಳು ದೊರೆತವು. ಅವುಗಳಲ್ಲಿ ಅನೇಕ ಮುದ್ರೆಗಳು ಚೌಕಾಕಾರ ಇಲ್ಲವೇ ಆಯತಾಕಾರಗಳಿದ್ದವು. ಗಾತ್ರದಲ್ಲಿ ಚಿಕ್ಕದಾಗಿದ್ದವು. ಬಹಳಷ್ಟು ಮುದ್ರೆಗಳ ಮೇಲೆ ಹೋರಿ, ಏಕಶೃಂಗಿ ಆನೆ, ಜಿಂಕೆ, ಮಾನವ ಮತ್ತು ಮಾನವ ಮತ್ತು ಇತರ ಚಿತ್ರಗಳನ್ನು ಕೊರೆಗೆಯಾಗಿತ್ತು. ಎಲ್ಲ ಮುದ್ರೆಗಳ ಮೇಲೆ ಚಿತ್ರವಿರಬಹುದೆಂದು ಅವುಗಳನ್ನು ಇನ್ನೂ ಎಲ್ಲರೂ ಒಪ್ಪುವಂತೆ ಒಂದಾಗಲಿಲ್ಲ. ಆದರೆ ಬರವಣಿಗೆ ದಿಶೆ ಬಲದಿಂದ ಎಡಕ್ಕೆ ಇರಬಹುದೆಂದು ತಿಳಿಯಲಾಗಿತ್ತು. ಕೆಲವು ಪ್ರಕರಣಗಳು ಮೊದಲು ಸಾಲು ಬಲದಿಂದ ಎಡಕ್ಕೆ ಮತ್ತು ಎರಡನೇ ಸಾಲು ಎಡದಿಂದ ಬಲಕ್ಕೆ ಇರುವುದನ್ನು ಕಂಡುಬರುತ್ತವೆ. ಸೊ ಇದು ನಿಮಗೆ ಮುದ್ರೆಗಳ ಲಿಪಿಯನ್ನು ನೋಡ್ಬೋದು. ಮತ್ತು ಸಿಂಧೂ ನಾಗರಿಕತೆ ಅಂತ್ಯ ಅಂತ ಇದೆ. ಸೊ ಹೇಗಾಯಿತು ಅಂತ ಅಂತ್ಯ ನಾವು ನೋಡ್ಕೊಳ್ಳೋದಾದರೆ, ಸೊ ಇದು ಉಪಸಂಹಾರ ಅಥವಾ ಸಮರೂಪದಲ್ಲಿ ಬರುವಂಥದ್ದು. ಸೊ ಇತಿಹಾಸಕಾರರು ಮತ್ತು ಇದರ ಅವನತಿ ಮತ್ತು ಅಂತ್ಯಕ್ಕೆ ಹಲವಾರು ಕಾರಣ ಕೊಟ್ಟಿದ್ದಾರೆ. ಅಂದರೆ ನದಿಗಳು ಮತ್ತು ತಮ್ಮ ಹರಿವಿನ ಪ್ರತ ಪಥವನ್ನು ಬದಲಾಯಿಸಿದರು ನಗರ ಹಾಳಾಗಿದೆ ಎಂಬುದನ್ನು ನೋಡ್ಬೋದು. ಅಂದರೆ ಕೊಟ್ಟಿದ್ದಾರೆ. ಅಂದರೆ ನದಿಗಳು ತಮ್ಮ ಹರಿವಿನ ಪಥವನ್ನು ಬದಲಾಯಿಸಿದರೆ ನಗರ ಹಾಳಾಗಿದೆ ಎಂದು, ನದಿಗಳು ನಗರಗಳಿಂದ ದೂರ ಹರಿದು ಭೂಮಿಯೇ ಬರಡಾಗಿಸಬಹುದು. ಸತತ ಪ್ರವಾಹ ನೋಡೋದಾದರೆ ಯಾಕೆ ಅಂತ ಐತೆ ಅಂತ ನೋಡೋದಾದರೆ, ಸತತ ಪ್ರವಾಹಗಳು ಮಣ್ಣಿನ ಸವತಿ ಜನಜೀವನದ ವಿನಾಶಕ್ಕೆ ಕಾರಣವಾಗಿರುವುದು. ಭೂಮಿಯಾದ ಭೂಮಿಯು ಅತಿಯಾದ ಬಳಕೆಯಿಂದ ಬರಡಾಗಿರಬಹುದು. ಸಾಂಕ್ರಾಮಿಕ ರೋಗಗಳು ಹರಡುವಿಕೆ ಜನಸಂಖ್ಯೆಯನ್ನು ತೊಡೆದು ಹಾಕಿರಬಹುದು. ಮಳೆಯ ಕೊರತೆ ಈ ಪ್ರದೇಶವನ್ನು ಮರುಭೂಮಿಯಾಗಿಸಬಹುದು. ಜನ ಸಿಂಧೂ ಜನಾಗರಿಕತೆಯ ಸಂಪತ್ತು ಅನಾಗರಿಕತ ದಾಳಿಕೋರರಿಂದ ಆಕರ್ಷಿಸಬಹುದು ಮತ್ತು ಜನರ ಅವರ ಖಡ್ಗಗಳಿಗೆ ಬಲಿಯಾಗಿರ್ಬೋದು ಅಂತ ನೋಡ್ಬೋದು. ಸಿಂಧೂ ನಾಗರಿಕತೆಯ ಅವನ ಅವನತಿಯು ಒಮ್ಮಿಂದಲೇ ಆಗಿ ಕ್ರಮೇಣವಾಗಿ ಆಯಿತೆಂದು ದೊಡ್ಡ ಪ್ರಮಾಣದ ಅರಣ್ಯನಾಶದಿಂದ ಪದೇ ಪದೇ ಪ್ರವಾಹಗೊಂಡಾಯಿತು. ಪರಿಸರ ಅಸಮತೋಲನಕ್ಕೆ ಕಾರಣವೆಂಬುದಾಗಿ ಇತ್ತೀಚಿನ ಸಂಶೋಧಕರು ತೋರಿಸಿಕೊಟ್ಟಿದ್ದಾರೆ. ಆರ್ಯರ ದಾಳಿ ಸಹ ಸಂಭವನೀಯ ಕಾರಣ ಒಂದಾಗಿದೆ ಅಂತ ನೋಡ್ಬೋದು. ಸ್ನೇಹಿತರೆ, ಇವಾಗ ನಾವು ಸಿಂಧೂ ನಾಗರಿಕತೆಯ ಪ್ರಮುಖ ಲಕ್ಷಣ ಕುರಿತು ಅಧ್ಯಯನ ಮಾಡಿದ್ದೀವಿ. ಸೊ ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ, ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಯಾವ್ದು ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಗೈಸ್. ಸೊ ದಿನಾಲೂ ವೀಡಿಯೋಸ್ಗಳು ಹಾಕ್ತಾ ಇರ್ತೀವಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಏನಾದರೂ ತಪ್ಪಾದರೆ ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.